ಸ್ವಾಗತ. ನಾನು ಮಹೇಶ್ ದಂಡು. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. Kannada ಭಾಷೆಗೆ ದೀರ್ಘಕಾಲದ ಇತಿಹಾಸವಿದೆ, ಪಾಪ ಕಮಲ್ ಹಾಸನ್ಗೆ ಗೊತ್ತಿಲ್ಲ ಎಂದ ಸಿಎಂ, ಅವನೊಬ್ಬ ಹುಚ್ಚ ಎಂದ ಆರ್ ಅಶೋಕ್. ಕನ್ನಡದ ಬಗ್ಗೆ ಕಮಲ್ ವಿವಾದ ಸಿಡಿದಿದ್ದ ಕನ್ನಡ ಪರ ಹೋರಾಟಗಾರರು. ಬೆಳಗಾವಿ, ಮೈಸೂರು, ಬೆಳಗಾವಿಯಲ್ಲಿ ಬೃಹತ್ ಪ್ರತಿಭಟನೆ. ಬಂಟ್ವಾಳದಲ್ಲಿ ಅಬ್ದುಲ್ ರೆಹಮಾನ್ ಮರ್ಡರ್, ತಲವಾರು ದಾಳಿಗೆ ನರಳಿ ನರಳಿ ಜೀವ ಬಿಟ್ಟ ಅಬ್ದುಲ್, ಬಸ್ ಸಂಚಾರ ನಿಲ್ಲಿಸುವಂತೆ ಕಿಡಿಗೇಡಿಗಳ ಧಮಕಿ. ವರನ ತಾಯಿ ಕುರುಡು ಎಂದು ಸೂಸೈಡ್. ಅರಿಶಿನ ಕಾರ್ಯಕ್ರಮದ ದಿನವೇ ಬಾವಿ ಸೊಸೆ ಆತ್ಮಹತ್ಯೆ. ಬೆಳಗಾವಿ ಜಿಲ್ಲೆಯಲ್ಲಿ ನಡೆದಂತಹ ಘಟನೆ. ಗ್ಯಾಂಗ್ ರೇಪ್ ಆರೋಪಿಗಳಿಂದ ರೋಡ್ ಶೋ ಪ್ರಕರಣ. ಹಾವೇರಿ ಸಬ್ ಜೈಲಿನಲ್ಲಿ ಆರೋಪಿಗಳ ದರ್ಬಾರ್. ಗುಟ್ಕಾ ಬಿರಿಯಾನಿ ಹಪ್ತಾ ವಸೂಲಿ ಮಾಡಿದ್ದಾರೆಂದು ಆರೋಪ. ಕೋಲಾರ ಡಿಸಿಸಿ ಬ್ಯಾಂಕ್ ಚುನಾವಣೆಯ ಸಂದರ್ಭದಲ್ಲಿ ಸಾಕಷ್ಟು ಗಲಾಟೆಯಾಗಿದೆ. ಮತಗಟ್ಟೆಯ ಎದುರು ತಳ್ಳಾಟ ನೂಕಾಟ ನಡೆದಿದೆ. ಕಾಂಗ್ರೆಸ್ ಮತ್ತು ಮೈತ್ರಿ ಪಕ್ಷದ ಕಾರ್ಯಕರ್ತರ ನಡುವೆ ಕಿರಿಕಾಗಿದೆ, ಜೊತೆಗೆ ಗಲಾಟೆ ಕೂಡ ಆಗಿರುವಂತದ್ದು. ಡಿಸಿಸಿ ಬ್ಯಾಂಕ್ ಚುನಾವಣೆಯ ಮತಗಟ್ಟೆಯ ಬಳಿ ಗಲಾಟೆಯಾಗಿದೆ. ಕೋಲಾರದಲ್ಲಿ ನಡೆದಿರುವಂತಹ ಘಟನೆ ಇದು. ಕೋಲಾರದಲ್ಲಿ ಮತಗಟ್ಟೆ ಎದುರು ತಳ್ಳಾಟ ನೂಕಾಟ ನಡೆದಿದೆ. ಕಾಂಗ್ರೆಸ್ ಮೈತ್ರಿ ಪಕ್ಷದ ಕಾರ್ಯಕರ್ತರ ನಡುವೆ ಕಿರಿಕ್ ಆಗಿದೆ. ಅದರರ್ಥ ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ. ಮತಗಟ್ಟೆಗೆ ಹೋಗಿದ್ದಂತಹ ಕೆಲ ಕಾಂಗ್ರೆಸ್ ಕಾರ್ಯಕರ್ತರು ಹೋಗಿದ್ರಂತೆ. ಈ ಸಂದರ್ಭದಲ್ಲಿ ಆ ಅದನ್ನ ಜೆಡಿಎಸ್ ಕಾರ್ಯಕರ್ತರು ಪ್ರಶ್ನೆ ಮಾಡಿದ್ದಾರೆ. ಜೆಡಿಎಸ್ ಕಾರ್ಯಕರ್ತರು ಪ್ರಶ್ನೆ ಮಾಡ್ತಾ ಇದ್ದಂತೆ ಕಾರ್ಯಕರ್ತರ ನಡುವೆ ಮಾತಿನ ಚಕಮಕಿ ನಡೆದಿದೆ. ಮಾತಿನ ಚಕಮಕಿ ನಡೆಯುತ್ತಾ ಇದ್ದಂತೆ ಸಂಸದರಾಗಿರುವಂತಹ ಮಲ್ಲೇಶ್ ಬಾಬು ಕಾರು ತಡೆ ತೆಗೆಯುವಂತೆ ಆಗ್ರಹ ಮಾಡಿದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, ಸಂಸದರಾಗಿರುವಂತಹ ಮಲ್ಲೇಶ್ ಬಾಬು ಅವರು ಮತಗಟ್ಟೆಯ ಬಳಿಯೇ ತಮ್ಮ ಕಾರನ್ನ ನಿಲ್ಲಿಸಿದ್ರಂತೆ. ಅದನ್ನು ತೆಗೀರಿ ಅಂತ ಹೇಳಿ ಕಾಂಗ್ರೆಸ್ ಕಾರ್ಯಕರ್ತರು ಒತ್ತಾಯವನ್ನ ಮಾಡಿದ್ದಾರೆ. ಇದರಿಂದ ಚುನಾವಣೆಯ ಆ ಮತಗಟ್ಟೆಯ ಪರಿಸ್ಥಿತಿ ಹೇಗಾಗಿತ್ತು ಅಂತ ಹೇಳಿದ್ರೆ, ಬಿಗುವಿನ ವಾತಾವರಣ ನಿರ್ಮಾಣವಾಗಿತ್ತು. ಮತಗಟ್ಟೆಯ ಬಳಿ ಶಾಸಕರು, ಕಾರ್ಯಕರ್ತರು ಜಮಾವಣೆಯಾಗಿದ್ದರು. ಒಂದು ರೀತಿಯಾಗಿ ಆತಂಕದ ವಾತಾವರಣ ನಿರ್ಮಾಣವಾಗಿತ್ತು. ಇವತ್ತು ಕೋಲಾರ ಡಿಸಿಸಿ ಬ್ಯಾಂಕ್ ಚುನಾವಣೆ ನಡೀತಾ ಇತ್ತು. ಚುನಾವಣೆಯಲ್ಲಿ ಮತ ಹಾಕ್ಲಿಕ್ಕೆ ಕಾಂಗ್ರೆಸ್ ಕಾರ್ಯಕರ್ತರು ಬಂದಿದ್ದಾರೆ, ಜೆಡಿಎಸ್ ಕಾರ್ಯಕರ್ತೆಯರು ಬಂದಿದ್ದಾರೆ, ಅದೇ ರೀತಿಯಾಗಿ ಬಿಜೆಪಿಯವರು ಕೂಡ ಬಂದಿದ್ದಾರೆ. ಆದ್ರೆ ಕಾಂಗ್ರೆಸ್ನ ಕೆಲ ಮುಖಂಡರು ಮತಗಟ್ಟೆಯ ಹೊರಗಡೆ ಹೋಗ್ಲಿಕ್ಕೆ ಪ್ರಯತ್ನವನ್ನ ಪಟ್ರಂತೆ. ಅದನ್ನ ಅಲ್ಲೇ ಇದ್ದಂತಹ ಜೆಡಿಎಸ್ನ ಕಾರ್ಯಕರ್ತರು ಪ್ರಶ್ನೆಯನ್ನ ಮಾಡಿದ್ದಾರೆ.
ಅಲ್ಲಿ ಒಂದಿಷ್ಟು ಮಾತಿನ ಚಕಮಕಿ ನಡೆದಿದೆ. ಅದಾದ ಬಳಿಕ ಸೀದಾ ಮತಗಟ್ಟೆ ಇರುತ್ತಲ್ವಾ, ಅಲ್ಲೇ ಮಲ್ಲೇಶ್ ಬಾಬು ಅವರು, ಜೆಡಿಎಸ್ ಸಂಸದರು, ಕೋಲಾರ ಜಿಲ್ಲೆಯ ಸಂಸದರು ಮಲ್ಲೇಶ್ ಬಾಬು ಅವರು ಅವ್ರ ಕಾರ್ ನಿಲ್ಸಿದ್ರಂತೆ. ಹೀಗಾಗಿ ಆ ಕಾರನ್ನ ತೆಗೀರಿ ಅಂತ ಹೇಳಿ ಕಿರಿಕ್ ಶುರುವಾಗಿದೆ. ಅಲ್ಲಿಂದ ಒಂದು ರೀತಿಯಾಗಿ ಬಿಗಿಯುವ ವಾತಾವರಣ ಇತ್ತು. ಒಂದು ಕಡೆ ಜೆಡಿಎಸ್ ಕಾರ್ಯಕರ್ತರು, ಅದೇ ರೀತಿಯಾಗಿ ಕಾಂಗ್ರೆಸ್ ಕಾರ್ಯಕರ್ತರು ಕೂಡ ಒಂದಿಷ್ಟು ಮಾತಿನ ಚಕಮಕಿ ನಡೆಸಿದ್ದಾರೆ. ಎಸ್ ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ರಾಮು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರಾಮು, ಎಕ್ಸಾಕ್ಟ್ ಆಗಿ ಏನ್ ನಡೆಯಿತು ಘಟನೆಯಲ್ಲಿ, ಜೊತೆಗೆ ಈಗ ಪರಿಸ್ಥಿತಿ ಹೇಗಿದೆ?
ಖಂಡಿತವಾಗ್ಲೂ ಮಹೇಶ್, ಇದು ರಾಜ್ಯದಲ್ಲಿ ಒಂದು ಪ್ರತಿಷ್ಠಿತ ಕಣವಾಗಿರುವಂತಹ ಕೋಲಾರ ಜಿಲ್ಲೆಯಲ್ಲಿ ಒಂದು ಚುನಾವಣೆ ಬಂದಂತ ಸಂದರ್ಭದಲ್ಲಿ ಹಗ್ಗಜಗ್ಗಾಟಗಳು ಸಹಜವಾಗಿ ಇರುತ್ತೆ. ಅಂತದ್ರಲ್ಲಿ ಹೋದ ಡಿಸಿಸಿ ಬ್ಯಾಂಕ್ ಚುನಾವಣೆ ನಡೆದಿತ್ತು. ಏನು ಒಂದು ಡಿಸಿಸಿ ಬ್ಯಾಂಕ್ ಚುನಾವಣೆ ಆಗುವ ಸಂದರ್ಭದಲ್ಲಿ ಕಾಂಗ್ರೆಸ್ ಹಾಗೂ ಮೈತ್ರಿ ಪಕ್ಷದ ಅಭ್ಯರ್ಥಿಗಳು ಯಾರಿದ್ದಾರೆ, ಇವರು ಕಣದಲ್ಲಿ ಚುನಾವಣೆ ಕಣದಲ್ಲಿ ಇರುವಂತದ್ದು. ಏನು ಈ ಒಂದು ಸಂದರ್ಭದಲ್ಲಿ ಆ ಒಂದು ನೂಕಾಟ ತಳ್ಳಾಟ ಆ ಒಂದು ಒಂದು ಚುನಾವಣೆಯಲ್ಲಿ ನಡೆದಿರುವಂತದ್ದು. ಏನು ಈ ಒಂದು ಮಲ್ಲೇಶ್ ಬಾಬು ಹಾಗೂ ಏನಿದ್ರೆ ಏನು ಕಾರ್ಯಕರ್ತರು ಯಾರಿದ್ದಾರೆ, ಕಾರು ತೆಗೆಯುವ ಅಂತ ವಿಚಾರಕ್ಕಾಗಿ ಒಂದು ಆ ಒಂದು ನೂಕಾಟ ತಳ್ಳಾಟ ನಡೆದಿರುವಂತದ್ದು. ಒಟ್ಟಾರೆಯಾಗಿ ಈ ಒಂದು ಕೋಲಾರ ಜಿಲ್ಲೆಯ ಒಂದು ಕಾಂಗ್ರೆಸ್ ಹಾಗೂ ಇನ್ನಿತರ ಮೈತ್ರಿ ಪಕ್ಷಗಳ ಒಂದು ಹಗ್ಗ ಜಗ್ಗ ಜಗ್ಗಾಟದಲ್ಲಿ ಎಲ್ಲೋ ಒಂದ್ ಕಡೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗಿದೆ ಅನ್ನುವಂತ ವಿಚಾರಕ್ಕೆ ಈ ಒಂದು ಚುನಾವಣೆ ಹಾಗೂ ಈ ಒಂದು ಘಟನೆ ಸಾಕ್ಷಿ ಆಗುತ್ತೆ ಅಂತಾನೆ ಹೇಳ್ಬೋದು ಮಹೇಶ್.
ಓಕೆ, ಧನ್ಯವಾದ ರಾಮು ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಕೋಲಾರದಲ್ಲಿ ಡಿಸಿಸಿ ಬ್ಯಾಂಕ್ ಚುನಾವಣೆ ನಡೀತಾ ಇತ್ತು. ಈ ಸಂದರ್ಭದಲ್ಲಿ ಒಂದಿಷ್ಟು ಹಗ್ಗ ಜಗ್ಗಾಟ ನಡೆದಿರುವಂತದ್ದು, ತಳ್ಳಾಟ ಕಾಟ ನಡೆದಿರುವಂತದ್ದು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು. ಮತಗಟ್ಟೆಯ ಸಮೀಪ ಎರಡೂ ಪಕ್ಷದ ಕಾರ್ಯಕರ್ತರ ನಡುವೆ ಒಂದಿಷ್ಟು ಮಾತಿನ ಚಕಮಕಿ ನಡೆದಿದೆ. ಈ ಸಂದರ್ಭದಲ್ಲಿ ಪೊಲೀಸರು ಮಧ್ಯಪ್ರವೇಶವನ್ನ ಮಾಡಿದ್ದಾರೆ, ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ದಾರೆ.
Kannada ಭಾಷೆಯ ಬಗ್ಗೆ ನಟ ಕಮಲ್ ಹಾಸನ್ ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಲ್ಲಿ ಸಿಎಂ ಸಿದ್ದರಾಮಯ್ಯನವರು ಕೂಡ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಬೆಂಗಳೂರಲ್ಲಿ ಸಿಎಂ ಸಿದ್ದರಾಮಯ್ಯ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ ಕಮಲ್ ಹಾಸನ್ ಅವರ ಹೇಳಿಕೆಗೆ ಸಂಬಂಧಪಟ್ಟಂತೆ. Kannada ಭಾಷೆಗೆ ದೀರ್ಘಕಾಲದ ಇತಿಹಾಸವೇ ಇದೆ, Kannada ಭಾಷೆಗೆ ದೀರ್ಘಕಾಲದ ಇತಿಹಾಸ ಇದೆ, ಪಾಪ ಕಮಲ್ ಹಾಸನ್ಗೆ ಗೊತ್ತಿಲ್ಲ ಅನ್ನುವ ರೀತಿಯಲ್ಲಿ ಹೇಳಿಕೆಯನ್ನ ಕೊಟ್ಟಿರುವಂತದ್ದು ಸಿಎಂ ಸಿದ್ದರಾಮಯ್ಯನವರು. ಕಮಲ್ ಹಾಸನ್ ಅವರು ಬೆಂಗಳೂರಿಗೆ ಬಂದಿದ್ರು ಸಿನಿಮಾ ಕಾರ್ಯಕ್ರಮಕ್ಕಾಗಿ, ಸಿನಿಮಾ ಬಗ್ಗೆ ಮಾತನಾಡಬೇಕಾಗಿತ್ತು. ಆದ್ರೆ ಅವರು ಇರ್ಲಾರ್ದೆ ಇರುವೆ ಬಿಟ್ಕೊಳ್ಳೋದು ಅಂದ್ರೆ ಏನು ಅಂದ್ರೆ ಇದೆ, Kannada ಭಾಷೆ ಬಗ್ಗೆ ಮಾತನಾಡ್ತಾರೆ, ಇದು ವಿವಾದಕ್ಕೆ ಕಾರಣವಾಗಿದೆ. ಜೊತೆಗೆ ಅವರು ಏನ್ ಮಾತನಾಡಿದ್ರಲ್ವಾ, ಆ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಟೀಕೆಗೆ ಒಳಗಾಗ್ತಾ ಇದೆ. ಇದರ ನಡುವೆ ರಾಜ್ಯದಾದ್ಯಂತ ಪ್ರತಿಭಟನೆಗಳು ನಡೀತಾ ಇರುವಂತದ್ದು. ಒಂದು, ಕಮಲ್ ಹಾಸನ್ ಕ್ಷಮೆಯನ್ನ ಕೇಳಲೇಬೇಕು ಅಂತ ಪಟ್ಟನ್ನ ಹಿಡಿದಿದ್ರೆ, ಅದೇ ಸಂದರ್ಭದಲ್ಲಿ ಈ ವಿವಾದದ ಬಗ್ಗೆ ಸಿಎಂ ಸಿದ್ದರಾಮಯ್ಯನವರು ಇವತ್ತು ಬೆಂಗಳೂರಲ್ಲಿ ರಿಯಾಕ್ಟ್ ಮಾಡಿದ್ರು. Kannada ಭಾಷೆಗೆ ಸುದೀರ್ಘವಾದ ಇತಿಹಾಸ ಇದೆ, ಈ ಇತಿಹಾಸದ ಬಗ್ಗೆ ಕಮಲ್ ಹಾಸನ್ಗೆ ಗೊತ್ತಿಲ್ಲ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯವರು ರಿಯಾಕ್ಟ್ ಮಾಡಿದ್ರು. ಇದು ಸಿದ್ದರಾಮಯ್ಯವರ ರಿಯಾಕ್ಷನ್ ಆದ್ರೆ, ಬೇರೆ ಬೇರೆ ಅಂದ್ರೆ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಲ್ಲೂ ಕೂಡ ಈಗ ಆಲ್ಮೋಸ್ಟ್ ಆಕ್ರೋಶ ಹೊರ ಹಾಕ್ತಾ ಇದ್ದಾರೆ, ಕಮಲ್ ಹಾಸನ್ ಅವರ ಹೇಳಿಕೆಯನ್ನ ಖಂಡಿಸ್ತಾ ಇದ್ದಾರೆ. ಇದರ ಜೊತೆಗೆ ಬಿಜೆಪಿಯ ನಾಯಕರು ಕೂಡ ಈ ಹೇಳಿಕೆಯನ್ನ ಖಂಡಿಸಿದ್ದಾರೆ. ಆ ಕನ್ನಡಿಗರು ಎಲ್ಲರೂ ಕೂಡ ಈ ಹೇಳಿಕೆಯನ್ನ ಖಂಡಿಸ್ತಾ ಇರುವಂತದ್ದು ದೃಶ್ಯವನ್ನು ಇಲ್ಲಿ ಗಮನಿಸ್ತಾ ಇರ್ಬೋದು. ಸಿನಿಮಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು ಶಿವಣ್ಣ ಅವರು ಕೂಡ ಅಲ್ಲೇ ಇದ್ರು. ಶಿವಣ್ಣ ಅವರ ಬಗ್ಗೆ ಮಾತನಾಡ್ತಾ ಮಾತನಾಡ್ತಾ ಹೇಳ್ತಾರೆ, Kannada ಹುಟ್ಟಿದ್ದು ತಮಿಳಿನಿಂದ ಅಂತ ಹೇಳ್ತಾರೆ. ಸೊ ಆ ಒಂದು ಲೈನ್ ಇದೆಯಲ್ವಾ, ತಮಿಳಿನಿಂದ ಕನ್ನಡ ಬಂದಿದ್ದು ಅಂತ ಹೇಳಿ, ಇದು ವಿವಾದಕ್ಕೆ ಕಾರಣವಾಗ್ತಾ ಇರುವಂತದ್ದು. ನೋಡಿ, ಭಾಷೆ ಅವರವರ ಭಾಷೆ ಅವ್ರಿಗೆ ಶ್ರೇಷ್ಠ, ಅವ್ರಿಗೆ ತಮಿಳ್ ಶ್ರೇಷ್ಠವಾಗಿದ್ರೆ ಅವ್ರಿಷ್ಟ. ಬಟ್ ಕರ್ನಾಟಕ Kannada ಅಂತ ಬಂದಂತಹ ಸಂದರ್ಭದಲ್ಲಿ ನಾವು ಕೂಡ ಸಾರ್ವಭೌಮರು ಕರ್ನಾಟಕದಲ್ಲಿ, ಅದನ್ನ ಬಿಟ್ಟು ನಮ್ಮಿಂದಲೇ ಕನ್ನಡ ಬಂದಿದ್ದು ಅಂತ ಹೇಳಿದ್ರೆ ಅದು ಎಷ್ಟರ ಮಟ್ಟಿಗೆ ಸರಿ? ನಿಮ್ಮ ಅಭಿಮಾನ ಇದ್ರೆ, ನಿಮ್ಮ ಭಾಷಾಭಿಮಾನ ಇದ್ರೆ ನೀವು ಅಲ್ಲಿ ಇಟ್ಕೊಳ್ಳಿ. ಇಲ್ಲಿ ಬಂದಂತಹ ಸಂದರ್ಭದಲ್ಲಿ ಇಲ್ಲಿ ಇಲ್ಲಿನ ಭಾಷೆಗೆ ಗೌರವ ಕೊಡ್ಬೇಕಾಗುತ್ತೆ. ಅದನ್ನ ಬಿಟ್ಟು ನಮ್ಮಿಂದಲೇ ಬಂದಿದ್ದು ಅನ್ನುವ ರೀತಿಯಲ್ಲಿ ಮಾತನಾಡಿದ್ದಲ್ವಾ, ಇದು ಈಗ ಆಕ್ಷೇಪಕ್ಕೆ ಮತ್ತು ಆಕ್ರೋಶಕ್ಕೆ ಕೂಡ ಕಾರಣವಾಗ್ತಾ ಇರುವಂತದ್ದು. ಏನು ಕಮಲ್ ಹಾಸನ್ ಅವರ ಹೇಳಿಕೆಗೆ ಆರ್ ಅಶೋಕ್ ಕೂಡ ಆಕ್ರೋಶವನ್ನು ಹೊರ ಹಾಕಿದ್ದಾರೆ. ತಲೆ ತಿರುಕ, ಹುಚ್ಚ, ನಗರ ನಕ್ಸಲ್ ರೀತಿ ಹೇಳಿಕೆಯನ್ನ ಕೊಡ್ತಾನೆ. Kannada ಚಿತ್ರರಂಗದಲ್ಲಿ ಅವನಿಗೆ ಸಾಕಷ್ಟು ಅವಕಾಶವನ್ನ ಕೊಟ್ಟಿದ್ದಾರೆ. ನಿರ್ಮಾಪಕರ ಋಣವನ್ನ ತೀರಿಸುವ ಕೆಲಸ ಮಾಡಬೇಕಿತ್ತು.
ಕಮಲ್ ಹಾಸನ್ ನಗರ ನಕ್ಸಲ್ ರೀತಿ ಅಂತ ಹೇಳಿ ಆರ್ ಅಶೋಕ್ ಅವರು, ವಿಪಕ್ಷ ನಾಯಕರಾಗಿರುವಂತಹ ಆರ್ ಅಶೋಕ್ ಅವರು ಕೂಡ ಆಕ್ರೋಶವನ್ನು ಹೊರ ಹಾಕಿದ್ದಾರೆ. ಕಮಲ್ ಹಾಸನ್ ಅವರ ಹೇಳಿಕೆಗೆ ಪಕ್ಷಾತೀತವಾಗಿ ಖಂಡನೆ ವ್ಯಕ್ತವಾಗ್ತಾ ಇದೆ. ವಿಪಕ್ಷ ನಾಯಕ ಆರ್ ಅಶೋಕ್ ರಿಯಾಕ್ಟ್ ಮಾಡಿದ್ದಾರೆ. ತಲೆ ತಿರುಕ ಹುಚ್ಚ, ನಗರ ನಕ್ಸಲ್ ರೀತಿ ಮಾತನಾಡ್ತಾನೆ. ಕನ್ನಡ ಚಿತ್ರರಂಗ ಸಾಕಷ್ಟು ಅವಕಾಶಗಳನ್ನು ಕೊಟ್ಟಿದೆ ಕಮಲ್ ಹಾಸನ್ಗೆ, ಇದರ ಋಣ ತೀರಿಸುವ ಕೆಲಸ ಮಾಡಬೇಕಿತ್ತು, ಅದನ್ನು ಬಿಟ್ಟು ನಗರ ನಕ್ಸಲ್ ರೀತಿ ಮಾತನಾಡಿದ್ದಾನೆ ಅಂತ ಹೇಳಿ ಏಕವಚನದಲ್ಲಿ ವಾಗ್ದಾಳಿಯನ್ನು ನಡೆಸಿದ್ದಾರೆ ಆರ್ ಅಶೋಕ್ ಅವರು.
ತಲೆ ತಿರ್ಕ, ಹುಚ್ಚ. ಅವ್ರಿಗೆ ಕನ್ನಡ ಕನ್ನಡ ಸಿನಿಮಾದಲ್ಲಿ ಬಹಳಷ್ಟು ಅವಕಾಶಗಳನ್ನ ನಮ್ಮ ಕನ್ನಡ ಪ್ರೊಡ್ಯೂಸರ್ಸ್ ನಿರ್ದೇಶಕರು ಕೊಟ್ಟಿದ್ದಾರೆ. ಆ ಋಣ ತೀರ್ಸಕ್ಕಾದ್ರೂ ಅವ್ನು ನ್ಯಾಯವಾಗಿ ಮಾತಾಡ್ಬೇಕಾಗಿತ್ತು. ಅದನ್ನ ಬಿಟ್ಟು ಕನ್ನಡನ ಅವಹೇಳನ ಮಾಡುವಂಥದ್ದು, ಕನ್ನಡ ಪ್ರಾಚೀನ ಭಾಷೆನೇ ಅಲ್ಲ, ಈ ತರದೆಲ್ಲ ನುಡಿಮುತ್ತುಗಳನ್ನ ಹೇಳಿರೋದು ನೋಡಿದ್ರೆ ಅವನು ಒಬ್ಬ ಅವನೊಬ್ಬ ನಗರ ನಕ್ಸಲ್ ತರನೇ. ನಗರ ಹಾ ಅವನು ಅವನು ಅದೇ ತರದವನೇ. ಹುಚ್ಚುಚ್ಚ ಮಾತಾಡ್ತಾನೆ, ಪಾರ್ಟಿ ಮಾಡ್ದ, ಪಾರ್ಟಿ ಮುಳುಗೋಯ್ತು. ಅವನಿಗೆ ಇಡೀ ರಾಜ್ಯದಲ್ಲಿ ಕರ್ನಾಟಕದ ನಾನೆಲ್ಲ ಕನ್ನಡಿಗರು ಬಹಿಷ್ಕಾರ ಹಾಕ್ಬೇಕು, ಕರ್ನಾಟಕದೊಳಗೆ ಬರಕ್ಕೆ ಬಿಡಬಾರ್ದು ಅವ್ರನ್ನ. ನಾನು ಕನ್ನಡ ಸಂಘಟನೆಗಳಿಗೆ ವಿನಂತಿ ಮಾಡ್ತೀನಿ, ಸರ್ಕಾರನೂ ಕೂಡ ಕನ್ನಡಕ್ಕೆ ದ್ರೋಹ ಬಗ್ದಂತವ್ರಿಗೆ ಅವರ ಚಿತ್ರಗಳನ್ನ ಕರ್ನಾಟಕದಲ್ಲಿ ಬಹಿಷ್ಕಾರ ಹಾಕ್ಬೇಕು, ಸರ್ಕಾರನೇ ಹಾಕ್ಬೇಕು. ಕನ್ನಡ ಸಂಘಗಳು ಒತ್ತಾಯ ಮಾಡ್ಬೇಕು, ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಅವರೆಲ್ಲ ಚಿತ್ರಗಳು ಹಳೇದಿರ್ಲಿ ಹೊಸದಿರ್ಲಿ ರಿಲೀಸ್ ಆಗೋದಿರ್ಲಿ ಯಾವ್ದು ಓಡ್ಬಾರ್ದು ಇನ್ಮೇಲೆ. ತಲೆ ತಿರ್ಕ.
ಇನ್ನು ಕನ್ನಡದ ಬಗ್ಗೆ ಕಮಲ್ ಹಾಸನ್ ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೀಗಾಗಿ ರಾಜ್ಯದಾದ್ಯಂತ ಆಕ್ರೋಶ ಭುಗಿಲೆದ್ದಿದೆ. ಕನ್ನಡದ ಬಗ್ಗೆ ಕಮಲ್ ಹಾಸನ್ ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೀಗಾಗಿ ರಾಜ್ಯದಾದ್ಯಂತ ಆಕ್ರೋಶ ಭುಗಿಲೆದ್ದಿದೆ. ಬೆಂಗಳೂರು, ಮೈಸೂರು, ಬೆಳಗಾವಿಯಲ್ಲಿ ಪ್ರತಿಭಟನೆ ನಡೀತಾ ಇದೆ. ಕಮಲ್ ಹಾಸನ್ ವಿರುದ್ಧ ಆಕ್ರೋಶದ ಜ್ವಾಲೆ ಕಟ್ಟೆ ಹೊಡೆದಿದೆ. ನಿಮ್ಮ ತಮಿಳು ಭಾಷೆಯಿಂದ ನಮ್ಮ ಕನ್ನಡ ಹುಟ್ಟಿಲ್ಲ. ಕಮಲ್ ಹಾಸನ್ ಭಾವಚಿತ್ರಕ್ಕೆ ಚಪ್ಪಲಿಯಿಂದ ಹೊಡೆದು ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದಾರೆ ಪ್ರತಿಭಟನಾಕಾರರು. ಕಮಲ್ ಹಾಸನ್ ಕ್ಷಮೆಯನ್ನ ಕೇಳಬೇಕು, ಇಲ್ಲ ಅಂತ ಹೇಳಿದ್ರೆ ಹೋರಾಟದ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಅವರು ನಟನೆ ಮಾಡಿರುವ ಸಿನಿಮಾವನ್ನ ಬ್ಯಾನ್ ಮಾಡ್ತೀವಿ, ಬಹಿಷ್ಕಾರದ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
ನಟ ಕಮಲ್ ಹಾಸನ್ ಉತ್ತಮ ನಟರು ಹೌದು, ಬಟ್ ಉತ್ತಮ ನಟನೆ ನಾವು ಕೂಡ ಒಪ್ಕೊಂಡಿದ್ವಿ. ಬಟ್ ಭಾಷೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ರೀತಿಯ ಹೇಳಿಕೆ ಎಷ್ಟೇ ದೊಡ್ಡ ನಟರಾಗಿದ್ರು ಕೂಡ ಅವರ ಸಣ್ಣತನವನ್ನ ತೋರಿಸುತ್ತೆ. ಅದಾದ ಬಳಿಕ ನೋಡಿ, ಆಯ್ತು, ಅಷ್ಟೊಂದು ಒಂದು ರೀತಿಯಾಗಿ ಮೇರು ನಟರು ಕರ್ನಾಟಕದಲ್ಲೂ ಕನ್ನಡ ಕನ್ನಡ ಚಿತ್ರರಂಗದಲ್ಲೂ ಕೂಡ ನಟಿಸಿದ್ದಾರೆ. ಅವ್ರಿಗೆ ಇಲ್ಲಿನ ನಿರ್ಮಾಪಕರು ಅವಕಾಶವನ್ನು ಕೊಟ್ಟಿದ್ದಾರೆ, ಕನ್ನಡಿಗರು ಕೂಡ ಅವರನ್ನ ಅಪ್ಪಿಕೊಂಡಿದ್ದಾರೆ, ಒಪ್ಪಿಕೊಂಡಿದ್ದಾರೆ, ಎಲ್ಲವೂ ಸರಿ ಆಯ್ತು. ವಿವಾದ ಆಯ್ತಲ್ವಾ, ಅದ್ರ ಬಗ್ಗೆ ಅಟ್ಲೀಸ್ಟ್ ಒಂದು ಕ್ಲಾರಿಟಿಯನ್ನ ಕೊಡ್ಬೋದಿತ್ತಲ್ವಾ ಅಂತ ದೊಡ್ಡ ನಟ ಆ ಕೆಲಸವನ್ನ ಯಾಕೆ ಮಾಡ್ಲಿಲ್ಲ? ಅದು ಕೂಡ ಆಕ್ರೋಶಕ್ಕೆ ಕಾರಣವಾಗ್ತಾ ಇರುವಂತದ್ದು. ಕಮಲ್ ಹಾಸನ್ಗೆ ವಿಶ್ವದಾದ್ಯಂತ ಅಭಿಮಾನಿಗಳಿರ್ತಾರೆ, ಕರ್ನಾಟಕದಲ್ಲೂ ಕೂಡ ಅಭಿಮಾನಿಗಳಿದ್ದಾರೆ. ಬಟ್ ವಿವಾದ ಆದ ನಂತರ ಯಾವ ರೀತಿ ನಾವು ನಡೆದುಕೊಳ್ತೀವಿ ಅನ್ನೋದು ಕೂಡ ಅವರ ದೊಡ್ಡಸ್ತಿಕೆಯನ್ನ ತೋರಿಸುತ್ತೆ. ಬಟ್ ಕಮಲ್ ಹಾಸನ್ ಅವರ ನಡವಳಿಕೆ ಇದೆಯಲ್ವಾ, ಈವರೆಗೂ ಕೂಡ ಒಂದೇ ಒಂದು ಸ್ಪಷ್ಟೀಕರಣ ಕೊಟ್ಟಿಲ್ಲ. ಇದು ಕನ್ನಡಿಗರ ಆಕ್ರೋಶಕ್ಕೆ ಕಾರಣವಾಗಿರುವಂತದ್ದು.
ಕಮಲ್ ಹಾಸನ್ ಅವರು ಇತ್ತೀಚೆಗೆ ಕನ್ನಡಿಗರ ಬಗ್ಗೆ, ಕರ್ನಾಟಕದ ಬಗ್ಗೆ, ಕನ್ನಡಕ್ಕಿಂತ ತಮಿಳೇ ಶ್ರೇಷ್ಠ, ತಮಿಳ್ ಹುಟ್ಟಿದ ಮೇಲೆ ಕನ್ನಡ ಬಂದಿರುವಂತದ್ದು ಅನ್ನೋ ಅನೇಕ ಹೇಳಿಕೆಗಳನ್ನ ಕನ್ನಡದ ವಿರುದ್ಧ ಕೊಟ್ಟಿದ್ದಾರೆ. ಅದ್ರ ವಿರುದ್ಧ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ತೀವ್ರವಾಗಿ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ಕರ್ನಾಟಕದಲ್ಲಿ ಸಂಪಾದನೆ ಬೇಕು, ನಿಮ್ಗೆ ಸಿನಿಮಾ ಓಡಿಸ್ಬೇಕು, ಕರ್ನಾಟಕದಲ್ಲಿ ಕನ್ನಡಿಗರ ಬಗ್ಗೆ, ಕನ್ನಡದ ಬಗ್ಗೆ ಅವಹೇಳನೆಯನ್ನ ಮಾಡ್ತಾ ಇದ್ದೀರಾ. ಇವತ್ತು ಇಬ್ಬೂಸ್ ಕಲ್ಯಾಣ ಮಂಟಪದಲ್ಲಿ ತಗ್ಗು ಸಿನಿಮಾ ಪ್ರಚಾರಕ್ಕೆ ಬಂದಾವಾಗ ನಿಮ್ಗೆ ಮಸಿಯನ್ನ ಬಡ್ಲಿಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಸಿದ್ಧವಾಗಿ ಬರುವುದರ ಮುಂಚೆ ನೀವು ಇಲ್ಲಿಂದ ಕಾಲ್ಕಿತ್ತೀರಾ. ಎಚ್ಚರಿಕೆಯನ್ನು ಕೊಡ್ತಿದೀವಿ. ಕನ್ನಡಿಗರ ಬಗ್ಗೆ, ಕನ್ನಡದ ಬಗ್ಗೆ ಮಾತಾಡಿದ್ರೆ ನಿಮ್ ವಿರುದ್ಧ ತೀವ್ರವಾದ ಹೋರಾಟ ಮತ್ತೆ.
ನೆಲ ಕಚ್ಚಿರ್ತಕ್ಕಂಥ ಆತನ ಪಕ್ಷ ಆಗಲಿ, ಆತ ಆಗಿರಲಿ, ಯಾರು ಕಮಲ್ ಹಾಸನ್ ಆಗಿರಲಿ, ನೆಲ ಕಚ್ಚಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅವರ ಜನರ ಓಲೈಕೆಗೆ ಕನ್ನಡದ ಭಾಷೆಯನ್ನು ಹೀಗಿಳಿಯತಕ್ಕಂಥ ಮಾತುಗಳನ್ನ ಆಡಿರ್ತಕ್ಕಂಥದ್ದು ಅತ್ಯಂತ ಖಂಡನೀಯ. ಅವ್ರಿಗೇನಾದ್ರು ಸ್ವಲ್ಪ ಭಾಷಾ ತಜ್ಞನಾಗಿ ಮಾತಾಡಬೇಕಾದ್ರೆ ಬಂದು ಸ್ವಲ್ಪ ಇತಿಹಾಸನ ತಿಳ್ಕೊಂಡ್ಲಿ. ಇಂಥ ಮೂರ್ಖರು ರಾಜಕೀಯ ತೆವಲಿಗೋಸ್ಕರ ಆಗಾಗ ಇವರೇ ನಿಜವಾದ ಒಂದು ರೀತಿ ಈ ದೇಶದಲ್ಲಿ ಅಶಾಂತಿ, ಗೊಂದಲ, ಒಂಥರ ಈ ಎಲ್ಲ ಕೆಟ್ಟ ಸಂದರ್ಭಗಳನ್ನ ಸೃಷ್ಟಿ ಮಾಡ್ತಕ್ಕಂಥ ವ್ಯಕ್ತಿಗಳು ಯಾರಂದ್ರೆ ಇಂಥ ಶ್ರೇಷ್ಠ ನಟ ಅನ್ನಿಸ್ಕೊಂಡಿರ್ತಕ್ಕಂಥ, ಇಂಥ ಮೇಧಾವಿಗಳು ಅನ್ನಿಸ್ಕೊಂಡಂಥ ಕಮಲ್ ಹಾಸನ್ ಅಂತ ನೀಚರು ನೀಚನೆ. ಯಾಕಂದ್ರೆ ಇಲ್ಲಿ ಅನ್ನ ತಿಂದು ಕನ್ನಡಿಗರು ಅವನ್ನ ಎಷ್ಟು ಪ್ರೀತಿಯಿಂದ ನೋಡಿದ್ವಿ, ಯಾವ ಭಾಷೆಯನ್ನು ಅಂತ ನೋಡಿಲ್ಲ, ಯಾವ ಜಾತಿಯನ್ನು ಅಂತ ನೋಡಲಿಲ್ಲ, ಯಾವ ಧರ್ಮ ಅಂತ ನೋಡಿಲ್ಲ. ಕರ್ನಾಟಕದಲ್ಲಿ ಅವನಿಗೆ ಆ ಒಂದು ಸ್ಥಾನವನ್ನು ಕೊಟ್ಟಿದ್ವಿ. ಇವತ್ತು ಆ ಕನ್ನಡ ಭಾಷೆಯನ್ನು ಆತ ತಮಿಳಿನ ಮೂಲದಲ್ಲಿ ಹುಟ್ಟಿದ್ದು, ತಮಿಳು ತಂದೆ ಸ್ಥಾನ ಆಗಬೇಕು ಅನ್ನೋ ರೀತಿ ಭಾವನೆಯಲ್ಲಿ ಮಾತಾಡಿದ್ದಾನೆ. ಏ ಮುಠಾಳ ಕಮಲ್ ಹಾಸನ್, ನೀನು ಶ್ರೇಷ್ಠ ನಟ, ಈ ಮಾತನ್ನ ಬಳಸಲೇಬೇಕು. ನಿನಗೇನಾದರೂ ಸಂಶೋಧನೆ ಬಗ್ಗೆ ಆಸಕ್ತಿ ಇದ್ರೆ, ತಜ್ಞ ತಜ್ಞರ ಬಗ್ಗೆ ಚರ್ಚಿಸಿ ಇದ್ರ ಬಗ್ಗೆ ತಿಳ್ಕೋಬೇಕು ಅಂತ ಆಸಕ್ತಿ ಇದ್ರೆ ಬಾ, ಕರ್ನಾಟಕದ ಕನ್ನಡದ ಇತಿಹಾಸವನ್ನ ಯಾವ ಶ್ರೇಷ್ಠ ಮಟ್ಟದಲ್ಲಿ ನಿನ್ನೆ ತಮಿಳು ಭಾಷೆ ಹೇಗೆ ಶಾಸ್ತ್ರೀಯ.
ಮಾತನಾಡುವುದಕ್ಕೆ ನನ್ನೊಟ್ಟಿಗೆ ಇದ್ದಾರೆ ಕರವೇ ಅಧ್ಯಕ್ಷರಾಗಿರುವಂತಹ ಪ್ರವೀಣ್ ಶೆಟ್ಟಿ ಅವರು. ಸರ್, ಈಗಾಗಲೇ ಏನು ಕಮಲ್ ಹಾಸನ್ ಅವರ ಹೇಳಿಕೆ ಅದನ್ನ ವಿರೋಧಿಸಿ ಇವತ್ತು ತಾವು ಪ್ರತಿಭಟನೆ ಮಾಡುವುದಕ್ಕೆ ಮುಂದಾಗಿರ್ಬೋದು, ಇದು ಎಷ್ಟರ ಮಟ್ಟಿಗೆ ಸರಿ?
ಈಗಾಗಲೇ ಅನೇಕ ಸಂದರ್ಭದಲ್ಲಿ ಹೇಳಿದೀವಿ, ಕಮಲ್ ಹಾಸನ್ ಅವರ ಚಿತ್ರವನ್ನ ಬ್ಯಾನ್ ಮಾಡಬೇಕು, ಅವರ ಚಿತ್ರವನ್ನ ಯಾರು ನೋಡಬಾರ್ದು, ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು, ಅವ್ರ ಮೇಲೆ ಮೊಕದ್ದಮೆ ಆಗಬೇಕು, ಬೇಷರತ್ತಾಗಿ ಕ್ಷಮೆ ಕೇಳಬೇಕು, ಕರ್ನಾಟಕದಲ್ಲೇ ಬಂದು ಕ್ಷಮೆ ಕೇಳಬೇಕು ಅನ್ನೋ ಒತ್ತಾಯವನ್ನು ಮಾಡ್ತಾ ಇದೀವಿ. ಇಲ್ಲ ಅಂದ್ರೆ ಅವ್ರ ಸಿನಿಮಾ ಬಿಡುಗಡೆ ಮಾಡ್ಲಿಕ್ಕೆ ಈ ರಾಜ್ಯದಲ್ಲಿ ಅವಕಾಶವನ್ನು ಮಾಡಿಕೊಡಲ್ಲ ಅನ್ನೋ ಒತ್ತಾಯವನ್ನು ಮಾಡ್ತಾ ಇದೀವಿ. ಮತ್ತು ಕನ್ನಡ ಪರ ಸಂಘಟನೆಗಳು ಎಲ್ಲ ಒಟ್ಟಿಗೆ ಸೇರಿ ಮುಂದಿನ ದಿನಗಳಲ್ಲಿ ಚರ್ಚೆಯನ್ನು ಮಾಡ್ತೀವಿ ಅನ್ನೋ ಎಚ್ಚರಿಕೆ ಕೊಡ್ತಾ ಇದೀವಿ.
ಸರ್, ಇದೇನು ಮೊದಲನೇ ಬಾರಿ ಅಲ್ಲ, ಪದೇ ಪದೇ ಆಗಿ ಇದೇ ರೀತಿಯಾಗಿ ಆಗ್ತಾ ಇರುವಂತದ್ದು. ರೀಸೆಂಟ್ ಆಗಿ ನಾವು ಸೋನು ನಿಗಮ್ ಅವರು ಸಹ ಇದೇ ರೀತಿಯಾಗಿ ಕನ್ನಡಕ್ಕೆ, ಕನ್ನಡ ಭಾಷೆಗೆ ಒಂದು ಅವಮಾನ ಮಾಡಿರುವಂತದನ್ನ ನಾವು ನೋಡಿದೀವಿ. ಸೊ ಎಲ್ಲ ಒಂದ್ ಕಡೆ ಪ್ರತಿ ಬಾರಿ ಹೋರಾಟ ಮಾಡಿದಾಗ ಇದು ಸಕ್ಸಸ್ ಆಗ್ತಾ ಇಲ್ವಾ ಅಥವಾ ಬೇರೆ ಭಾಷೆಗಳಿಗೆ ಮುಟ್ತಾ ಇಲ್ಲ ಅನ್ನುವಂಥದ್ದು ಸರ್?
ಸೋನು ನಿಗಮ್ ಮೇಲೆ ಏನ್ ಕ್ರಮ ಕ್ರಮ ತಗೊಂಡಿದಾರೋ ಅದೇ ಕ್ರಮವನ್ನ ಕಮಲ್ ಹಾಸನ್ ಅವ್ರ ಮೇಲೆ, ಪ್ರಭಾವಿಯಾದ ಕಮಲ್ ಹಾಸನ್ ಅವ್ರ ಮೇಲೂ ಸಹ ಮೊಕದ್ದಮೆಗಳನ್ನ ಹಾಕ್ಬೇಕು, ಅವರ ಚಿತ್ರವನ್ನ ಬ್ಯಾನ್ ಮಾಡ್ಬೇಕು ಅನ್ನೋ ಒತ್ತಾಯವನ್ನ ಮಾಡ್ಲಿಕ್ಕೆ ಬಂದಿದೀವಿ. ಒತ್ತಾಯವನ್ನ ಮಾಡಿದೀವಿ. ಅವ್ರು ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಮಾಡಿಲ್ಲ ಅಂದ್ರೆ ನಾವು ಮಾಡ್ತೀವಿ ಅನ್ನೋ ಎಚ್ಚರಿಕೆ ಕೊಡ್ತಾರೆ.
ಓಕೆ, ಈಗ ಏನಾದ್ರೂ ಹೋರಾಟ ಮಾಡುವುದಕ್ಕೆ ಮುಂದಾಗ್ತೀರಾ? ಹೇಗೆ, ಯಾವ ರೀತಿಯಾಗಿ ಕ್ರಮ ತಗೋತೀರಾ?
ನೋಡೋಣ, ಸಿನಿಮಾ ರಿಲೀಸ್ ಆದ ಹೋರಾಟ ಮಾಡೇ ಮಾಡ್ತೀವಿ.
ಓಕೆ, ಸೊ ನೋಡಿದ್ರಲ್ಲ, ಈ ರೀತಿಯಾಗಿ ಇವತ್ತು ಕನ್ನಡ ಪರದವರು ಹೋರಾಟಕ್ಕೆ ಮುಂದಾಗಿರುವಂತದ್ದು.
ಬೇಗ ಬೇಗ.
ಇದೇ ರೀತಿಯಾಗಿ ಏನಾದ್ರೂ ಎಚ್ಚೆತ್ತುಕೊಳ್ತಾ ಇದ್ರೆ ಮತ್ತೆ ನಮ್ಮ ಹೋರಾಟ ಮುಂದಾಗುತ್ತೆ. ಕ್ಯಾಮ್ರಾ ಪರ್ಸನ್ ರಾಘವೇಂದ್ರ ಜೊತೆ ಲಕ್ಷ್ಮೀ ಕೋಟೆ, ಅಶ್ವಿನಿ ನ್ಯೂಸ್, ಬೆಂಗಳೂರು.
ಇನ್ನು ಕನ್ನಡ ಭಾಷೆ ಬಗ್ಗೆ ಕಮಲ್ ಹಾಸನ್ ಏನ್ ಸಂಶೋಧನೆ ಮಾಡಿದ್ರಂತ ಅಂತ ಹೇಳಿ ಈ ಕಮಲ್ ಹಾಸನ್ ಹೇಳಿಕೆಗೆ ಸಚಿವರಾಗಿರುವಂತಹ ಎಂ ಬಿ ಪಾಟೀಲ್ ಕೌಂಟರ್ ಮಾಡಿದ್ದಾರೆ. ಕನ್ನಡ ಭಾಷೆಯ ಬಗ್ಗೆ ಕಮಲ್ ಹಾಸನ್ ಸಂಶೋಧನೆ ಮಾಡಿದ್ರಂತ, ಕನ್ನಡ ಹುಟ್ಟಿದ್ದು ಹೇಗೆ ಅಂತ ಮೊದಲು ತಿಳಿದುಕೊಳ್ಬೇಕು. ಚಾಲುಕ್ಯ, ಹೊಯ್ಸಳ, ಬಸವಾದಿ ಶರಣರು ಕಾಲದಲ್ಲಿ ಕೂಡ ಚಳವಳಿ ಇತ್ತು. ಯಾವ ರೀತಿ ಚಳವಳಿ ಆಯ್ತು ಅಂತ ತಿಳಿದುಕೊಳ್ಬೇಕು. ನಟ ಕಮಲ್ ಹಾಸನ್ ಅವರಿಗೆ ತಪ್ಪು ಗ್ರಹಿಕೆ ಇರಬೇಕು. ಅತೀ ಬುದ್ಧಿವಂತಿಕೆ ಆದ್ರೆ ಹೇಗೆ ಆಗೋದು, ಇದು ನಿಜ. ಅತೀ ಬುದ್ಧಿವಂತಿಕೆಯ ರೀತಿಯಲ್ಲಿ ಕಮಲ್ ಹಾಸನ್ ಮಾತನಾಡ್ತಾರೆ. ಅವರ ಮಾತನ್ನ ಗಮನಿಸಿದಂತಹ ಸಂದರ್ಭದಲ್ಲಿ ತಮಿಳೇ ಜೀವನ, ತಮಿಳು ಭಾಷೆಯಿಂದಲೇ ಕನ್ನಡ ಭಾಷೆ ಹುಟ್ಟಿದೆ ಅಂತ, ಅದೇ ಅತೀ ಬುದ್ಧಿವಂತಿಕೆ. ಕರೆಕ್ಟ್ ಆಗಿ ಕೇಳಿದ್ದಾರೆ ಎಂ ಬಿ ಪಾಟೀಲ್ರು ಕೂಡ. ಕನ್ನಡ ಭಾಷೆ ಬಗ್ಗೆ ಕಮಲ್ ಹಾಸನ್ ಏನಾದ್ರೂ ಸಂಶೋಧನೆ ಮಾಡ್ಕೊಂಡು ಬಂದಿದ್ರೆ, ಒಂದು ಡೇಟಾ ಇದ್ದಿದ್ರೆ, ಒಂದು ಡಾಕ್ಯುಮೆಂಟ್ ಇದ್ದಿದ್ರೆ ತೋರ್ಸಪ್ಪ. ಅದನ್ನ ಬಿಟ್ಟು ಸಿನಿಮಾ ವಿಚಾರಕ್ಕೆ ಬಂದಿದ್ದು ಸಿನಿಮಾ ಬಗ್ಗೆ ಮಾತನಾಡ್ಲಿ, ಸಿನಿಮಾ ಬಗ್ಗೆ, ಸಿನಿಮಾ ಯಾವ ರೀತಿ ಇದೆ, ಸಿನಿಮಾ ಯಾವ ರೀತಿ ತೆಗೆದಿದ್ವಿ, ಯಾರೆಲ್ಲ ಆಕ್ಟರ್ಸ್ ಇದ್ದಾರೆ ಅದ್ರ ಬಗ್ಗೆ ಮಾತನಾಡ್ಲಿ. ಅದ್ರ ಬಿಟ್ಟು ಕನ್ನಡ ಹುಟ್ಟಿದ್ರಿಂದ ನಾವೇ ಶ್ರೇಷ್ಠರು, ಇದು ಯಾಕೆ? ಈ ಪ್ರಶ್ನೆಯನ್ನ ಕನ್ನಡಿಗರು ಕೇಳ್ತಾ ಇರುವಂತದ್ದು. ಜೊತೆಗೆ ಎಂ ಬಿ ಪಾಟೀಲ್ ಕೂಡ ಕೌಂಟರ್ ಮಾಡಿದ್ದಾರೆ ನೋಡಿ.
ಎಂ ಬಿ ಪಾಟೀಲ್ ಕೂಡ ಕೌಂಟರ್ ಮಾಡಿದ್ದಾರೆ. ಕನ್ನಡ ಭಾಷೆಯ ಬಗ್ಗೆ ಕಮಲ್ ಹಾಸನ್ ಸಂಶೋಧನೆಯನ್ನ ಮಾಡಿದ್ರ? ಮೊದಲು ಕನ್ನಡ ಹುಟ್ಟಿದ್ ಹೇಗೆ ಅಂತ ತಿಳಿದುಕೊಳ್ಬೇಕಾಗಿರುವಂಥದ್ದು. ಚಾಲುಕ್ಯ, ಹೊಯ್ಸಳ, ಬಸವಾದಿಕಾರರಲ್ಲೂ ಕೂಡ ಕನ್ನಡ ಭಾಷೆ ಇತ್ತು. ಆದ್ರೆ ಕಮಲ್ ಹಾಸನ್ ತಪ್ಪು ಗ್ರಹಿಕೆಯಿಂದ ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅಂತ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೈಸೂರಲ್ಲಿ ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪ ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಈಗಾಗಲೇ ನಾನು ಕಮಲ್ ಹಾಸನ್ ಹೇಳಿಕೆಯನ್ನ ಖಂಡಿಸಿದ್ದೇನೆ. ಕಮಲ್ ಹಾಸನ್ ಆ ರೀತಿ ಹೇಳಿಕೆ ನೀಡಿದ್ದು ಸರಿಯಲ್ಲ. ಮೈಸೂರಲ್ಲಿ ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪನವರ ಹೇಳಿಕೆ. ಕನ್ನಡ ಭಾಷೆಯ ಬಗ್ಗೆ ಕಮಲ್ ಹಾಸನ್ ಕೊಟ್ಟಂತ ಹೇಳಿಕೆ ಕನ್ನಡಿಗರ ಕೆಂಗಣ್ಣಿಗೆ ಗುರಿಯಾಗಿದೆ. ಪಕ್ಷಾತೀತವಾಗಿ ಕಮಲ್ ಹಾಸನ್ ಅವರ ಹೇಳಿಕೆಯನ್ನ ಖಂಡಿಸ್ತಾ ಇದ್ದಾರೆ. ಮೈಸೂರಲ್ಲಿ ಇವತ್ತು ಬಿ ಎಸ್ ಯಡಿಯೂರಪ್ಪನವರು ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ರು. ಕಮಲ್ ಹಾಸನ್ ಹೇಳಿಕೆಯನ್ನ ಈಗಾಗಲೇ ಖಂಡಿಸಿದ್ದೀನಿ, ಈ ರೀತಿ ಹೇಳಿಕೆ ಕೊಡೋದು ಸರಿಯಲ್ಲ ಅಂತ ಹೇಳಿ. ನೋಡಿ, ನಮ್ಮ ಕನ್ನಡಿಗರು ಕೂಡ ನೋಡಿ, ಫಾರ್ ಎಕ್ಸಾಂಪಲ್ ಕೊಡೋದಾದ್ರೆ ಶಿವಣ್ಣ ತಮಿಳು ಚಿತ್ರರಂಗದಲ್ಲಿ ಸಾಕಷ್ಟು ಸಿನಿಮಾಗಳಲ್ಲಿ ಆಕ್ಟ್ ಮಾಡಿದ್ದಾರೆ. ಅವರ ಒಂದೇ ಒಂದು ಸೀನ್ಗೆ ಇಡೀ ಥಿಯೇಟ್ರೇ ರೀತಿಯಾಗಿ ಥಿಯೇಟರ್ ರೂಪ ಕಿತ್ತೋಗ್ಬಿಟ್ಟಿತ್ತು. ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ಒಂದೇ ಒಂದು ಸೀನ್, ಅವ್ರ ಎಂಟ್ರಿಯಿಂದಾಗಿ ಬೆಂಕಿ ಹಚ್ಕೊಂಡಿತ್ತು ಸೋಷಿಯಲ್ ಮೀಡಿಯಾದಲ್ಲಿ. ಜಸ್ಟ್ ಆ ಎಂಟ್ರಿಗೆ ಅಷ್ಟೊಂದು ಅಭಿಮಾನಿಗಳಿದ್ರು. ಬಟ್ ಯಾವತ್ತೂ ಕೂಡ ಶಿವಣ್ಣ ಆಗಿರ್ಬೋದು, ಬೇರೆ ಬೇರೆ ಆಕ್ಟರ್ಗಳಾಗಿರ್ಬೋದು, ಯಾವತ್ತೂ ಕೂಡ ಭಾಷೆಯ ವಿಚಾರವಾಗಿ ಮಾತನಾಡೋದೇ ಇಲ್ಲ. ಬಟ್ ಬೇರೆ ಭಾಷಿಕರು ಯಾಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅನ್ನೋದು ಕನ್ನಡಿಗರ ಪ್ರಶ್ನೆ ಆಗಿರುವಂತದ್ದು. ಮತ್ತಷ್ಟು ಸುದ್ದಿ ಸಣ್ಣ ಬ್ರೇಕ್ ನಂತರ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside metro station, Sandal Soap Factory, suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
ನಾನಿದ್ದೇನೆ ಮಹಾದೇವಪುರ ಕ್ಷೇತ್ರದ ಕಿತಗ್ನೂರು ಗ್ರಾಮದಲ್ಲಿ.
ಸಮಸ್ಯೆ ಅಂದ್ರೆ ಸಿಕ್ಕಾಪಟ್ಟೆ ಇದೆ, ಒಂದಲ್ಲ ಎರಡಲ್ಲ.
ಮೋರಿ ನೀರೆಲ್ಲ ಮನೆ ಮುಂದೆ ಬರುತ್ತೆ, ರೋಡ್ ಇಲ್ಲ ನಮ್ಮ ಮನೆ ಮುಂದೆ.
ನಮಗೆ ಮೇನ್ ರೋಡೇ ಈ ತರ ಇರಬೇಕಾದ್ರೆ ಒಳಗಡೆ ಇರೋ ಸಬ್ ರೋಡ್ಗಳು ಯಾವ ತರ ಇರ್ಬೋದು ನೀವೇ ಇಮ್ಯಾಜಿನ್ ಮಾಡಿಕೊಡಿ.
ಡ್ರೈನೇಜ್ ಇಲ್ಲ, ಮಳೆ ಬಂದ್ರೆ ಅಂತ ಕೇಳೋದೇ ಬೇಡಿ.
ಆ ಜ್ಯೋತಿ ಈ ಜ್ಯೋತಿ ಅಂತ ಎಲ್ಲಾ ಜ್ಯೋತಿಗಳು ಕೊಟ್ಟು ಮನೇಲಿರೋ ಜ್ಯೋತಿಗಳೆಲ್ಲ ಬಿಟ್ಬಿಟ್ಟು ಹೋಗ್ತಾರೆ ಹೊರಗಡೆ.
ಎಷ್ಟು ಎಮ್ ಎಲ್ ಎಗ್ಲಿ ಎಲ್ಲರಿಗೂ ಹೇಳಿದ್ರು ಯಾರು ಏನು ಮಾಡ್ತಾ ಇಲ್ಲ.
ಈ ಸರ್ಕಾರ ಅಂತೂ ಕೇಳಲೇಬೇಡಿ, ಬ್ಯಾಡ್ ಸರ್ಕಾರ, ಬ್ಯಾಡ್ ಸರ್ಕಾರ. ಪ್ರಜೆಗಳಿಗೋಸ್ಕರ ಈ ಸರ್ಕಾರ ಇಲ್ಲ ಬಿಡಿ, ಅವ್ರಿಗೋಸ್ಕರ ಸರ್ಕಾರ ಇಟ್ಕೊಂಡಿದ್ದಾರೆ.
ಯಾರಿಗೇಳೋಣ ನಮ್ ಪ್ರಾಬ್ಲಮ್ಮು ಇಂದು ಮಧ್ಯಾಹ್ನ ಎರಡು ಇಪ್ಪತ್ತೇಳಕ್ಕೆ.
Welcome back. ಇನ್ನು ಜನರಿಗೆ ಏನಾದ್ರೂ ಪ್ರಾಬ್ಲಮ್ ಆದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ಬಟ್ ಈಗ ಪೊಲೀಸ್ ಸ್ಟೇಷನ್ ಅಲ್ಲೇ ಪ್ರಾಬ್ಲಮ್ ಪ್ರಾಬ್ಲಮ್ ಇದೆ. ಏನ್ ಪ್ರಾಬ್ಲಮ್ ಅಂತ ಹೇಳಿದ್ರೆ, ಮಹಿಳಾ ಪೊಲೀಸ್ ಸಿಬ್ಬಂದಿಗೆ ಹಲ್ಲೆಯನ್ನ ಮಾಡಲಾಗಿದೆ, ಜಾತಿ ನಿಂದನೆಯನ್ನ ಮಾಡಲಾಗಿದೆ, ವಂಚನೆಯನ್ನ ಮಾಡಲಾಗಿದೆ. ಅದು ಕೂಡ ಪೊಲೀಸ್ ಸ್ಟೇಷನ್ ಅಲ್ಲಿ. ವಂಚನೆ ಕೇಸ್ಗೆ ಸಂಬಂಧಪಟ್ಟಂತೆ ಇಬ್ಬರು ಕಾನ್ಸ್ಟೇಬಲ್ಸ್ ಅನ್ನ ಸಸ್ಪೆಂಡ್ ಮಾಡಲಾಗಿದೆ ತುಮಕೂರಲ್ಲಿ. ತುಮಕೂರಿನ ಅಮೃತೂರು ಪೊಲೀಸ್ ಠಾಣೆಯ ಇಬ್ಬರು ಕಾನ್ಸ್ಟೇಬಲ್ಸ್ ಅನ್ನ ಸಸ್ಪೆಂಡ್ ಮಾಡಲಾಗಿದೆ. ತುಮಕೂರು ಗೃಹ ಸಚಿವರ ತವರು ಜಿಲ್ಲೆ, ಡಾಕ್ಟರ್ ಜಿ ಪರಮೇಶ್ವರ್ ಅವರ ತವರು ಜಿಲ್ಲೆ ಇದು. ಬಿರಾದಾರ್ ನಾಗಭೂಷಣ್ ಅಮಾನತಾಗಿರುವಂತಹ ಕಾನ್ಸ್ಟೇಬಲ್ಸ್ ಇವರು. ಮಹಿಳಾ ಸಿಬ್ಬಂದಿಗೆ ಮದುವೆ ಆಗೋದಾಗಿ ಭರವಸೆಯನ್ನ ಕೊಟ್ಟಿದ್ದ. ಇದೇ ವೇಳೆ ಬೇರೊಂದು ಯುವತಿಯ ಜೊತೆ ಕೂಡ ನಿಶ್ಚಿತಾರ್ಥ ಆಗಿತ್ತು. ಮಹಿಳಾ ಸಿಬ್ಬಂದಿಗೆ ಕಾನ್ಸ್ಟೇಬಲ್ ಬಿರಾದರ್ ವಂಚನೆ ಮಾಡಿದ್ದಾನೆ ಅನ್ನುವ ಆರೋಪ ಇದೆ. ಇದೇ ಸಂದರ್ಭದಲ್ಲಿ ನಾಗಭೂಷಣ್ ನ್ಯಾಯ ಕೊಡಿಸೋದಾಗಿ ಹೇಳಿ ಧಮಕಿ ಹಾಕಿದ್ದಾನೆ. ಹೀಗಾಗಿ ಈ ಇಬ್ಬರನ್ನ ಕೂಡ ಸಸ್ಪೆಂಡ್ ಮಾಡಲಾಗಿದೆ ಸದ್ಯಕ್ಕೆ. ಈಗಾಗಲೇ ತುಮಕೂರು ಎಸ್ ಪಿ ಅಶೋಕ್ ಕುಮಾರ್ ಅವರು ವಿಶೇಷ ತಂಡವನ್ನು ಕೂಡ ರಚನೆ ಮಾಡಿದ್ದಾರಂತೆ ಇಬ್ಬರನ್ನ ಬಂಧಿಸುವುದಕ್ಕಾಗಿ. ಅರೆಸ್ಟ್ ವಾರೆಂಟ್ನೊಂದಿಗೆ ಅಮಾನತು ಆದೇಶವನ್ನು ಕೂಡ ಹೊರಡಿಸಿದ್ದಾರೆ ಅಂತ. ನೋಡಿ, ಸಾಮಾನ್ಯವಾಗಿ ಈ ಜಾತಿ ನಿಂದನೆ ಕೇಸ್ ಆಗಿರ್ಬೋದು, ಈ ವಂಚನೆ ಪ್ರಕರಣದಲ್ಲಿ ನಾವು ಪೊಲೀಸರು ನ್ಯಾಯ ಕೊಡಿಸ್ತಾರೆ ಅಂತ ಹೋದ್ರೆ ಇಲ್ಲಿ ಪೊಲೀಸರೇ ಈ ರೀತಿಯಾಗಿ ಮಾಡಿರುವಂಥದ್ದು. ಬಿರಾದರ್ ನಾಗಭೂಷಣ್ ಅನ್ನೋರನ್ನ ಈಗಾಗಲೇ ಸಸ್ಪೆಂಡ್ ಮಾಡಲಾಗಿದೆ. ಕಾರಣ ಏನು ಅಂತ ಹೇಳಿದ್ರೆ, ಅದೇ ಠಾಣೆಯ ಅಮೃತೂರು ಪೊಲೀಸ್ ಠಾಣೆಯಲ್ಲಿದ್ದಂತಹ ಮಹಿಳಾ ಸಿಬ್ಬಂದಿಗೆ ಸಿಬ್ಬಂದಿ ಸಿಬ್ಬಂದಿಯೊಂದಿಗೆ ಅನುಚಿತ ವರ್ತನೆ ಜೊತೆಗೆ ಮದುವೆ ಆಗೋದಾಗಿ ನಂಬಿಸಿ ವಂಚನೆಯನ್ನ ಮಾಡಿದ್ರಂತೆ. ಇದೇ ಸಂದರ್ಭದಲ್ಲಿ ಈಗಾಗಲೇ ಈ ಬಿರಾದಾರ್ ಅನ್ನುವ ವ್ಯಕ್ತಿಗೆ ಬೇರೊಂದು ಯುವತಿಯ ಜೊತೆ ಎಂಗೇಜ್ಮೆಂಟ್ ಕೂಡ ಆಗಿತ್ತು. ಇದೆಲ್ಲ ಆಗಿದ್ರೂ ಕೂಡ ಯುವತಿಯ ಜೊತೆ ಈ ರೀತಿಯಾಗಿ ವರ್ತಿಸಿದ್ದಾನೆ, ಜೊತೆಗೆ ಲೈಂಗಿಕ ದೌರ್ಜನ್ಯವನ್ನು ಕೂಡ ಎಸಗಿದ್ದಾನೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಮಹಿಳಾ ಸಿಬ್ಬಂದಿ ಒಂದು ದೂರನ್ನ ದಾಖಲು ಮಾಡಿದ್ದಾರೆ. ದೂರು ದಾಖಲಾದ ಬಳಿಕ ಇಬ್ಬರನ್ನ ಸಸ್ಪೆಂಡ್ ಮಾಡಿದ್ದಾರೆ. ಈಗಾಗಲೇ ಬಂಧನಕ್ಕೂ ಕೂಡ ಒಂದಿಷ್ಟು ತಂಡವನ್ನು ಕೂಡ ರಚನೆ ಮಾಡಲಾಗಿದೆ. ಇನ್ನು ಶಿವಮೊಗ್ಗದಲ್ಲಿ ಯುವಕನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಲಾಗಿದೆ. ಶಿವಮೊಗ್ಗದಲ್ಲಿ ಯುವಕನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಲಾಗಿದೆ. ನಾಗರಾಜ್ ಎಂಬುವನ ಮೇಲೆ ಹಿಗ್ಗಾಮುಗ್ಗಾ ದಾಳಿ ನಡೆದಿದೆ. ರೇಗಿಸಿದ್ದಕ್ಕೆ ಅನ್ಯ ಕೋಮಿನ ಯುವಕರು ಥಳಿಸಿದ್ದಾರಂತೆ. ಬಾಪೂಜಿ ನಗರ ಮುಖ್ಯ ರಸ್ತೆಯಲ್ಲಿ ನಿನ್ನೆ ನಡೆದಿರುವಂತಹ ಘಟನೆ ಈಗ ಬೆಳಕಿಗೆ ಬಂದಿದೆ. ರೇಗಿಸಿದ್ದನ್ನ ಪ್ರಶ್ನಿಸಿ ಬುದ್ಧಿ ಹೇಳಲು ಹೋಗಿದ್ದಂತಹ ನಾಗರಾಜ್, ಅನ್ಯ ಕೋಮಿನ ಯುವಕರಿಂದ ನಾಗರಾಜ್ ಮೇಲೆ ಹಲ್ಲೆ ನಡೆಸಲಾಗಿದೆ. ಸದ್ಯ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಗಾಯಾಳು ನಾಗರಾಜ್ಗೆ ಚಿಕಿತ್ಸೆ ಕೂಡ ಮುಂದುವರೆದಿದೆ. ಕೋಟೆ ಪೊಲೀಸ್ ಠಾಣೆಯಲ್ಲಿ ಕೇಸ್ ಕೂಡ ದಾಖಲಾಗಿದೆ. ಪೊಲೀಸರು ತನಿಖೆಯನ್ನು ನಡೆಸ್ತಾ ಇದ್ದಾರೆ, ಗಮನಿಸ್ತಾ ಇರ್ಬೋದು.
ಮಾತಾಡಕ್ ಆಗ್ತಿಲ್ಲ. ರೋಹಿಣಿ ಮಾತಾಡ.
ಇನ್ನು ರಾಜ್ಯ ಕಾಂಗ್ರೆಸ್ನಲ್ಲಿ ಒಂದು ಇಂಟ್ರೆಸ್ಟಿಂಗ್ ಬೆಳವಣಿಗೆ ನಡೆದಿದೆ. ಆ ಇಂಟ್ರೆಸ್ಟಿಂಗ್ ಬೆಳವಣಿಗೆ ಏನು ಅಂತ ಹೇಳಿದ್ರೆ, ಬೆಂಗಳೂರಲ್ಲಿ ಸುರ್ಜೇವಾಲಾ ಮತ್ತು ಪರಮೇಶ್ವರ್ ರಹಸ್ಯವಾಗಿ ಭೇಟಿಯಾಗಿದ್ದಾರೆ. ಬೆಂಗಳೂರಲ್ಲಿ ಸುರ್ಜೇವಾಲಾ ರಾಜ್ಯ ಕಾಂಗ್ರೆಸ್ನ ಉಸ್ತುವಾರಿ ಅವರನ್ನ ಪರಮೇಶ್ವರ್ ಅವರು ಭೇಟಿಯಾಗಿದ್ದಾರೆ. ಭೇಟಿಯಾಗಿ ಮಾತುಕತೆಯನ್ನು ನಡೆಸಿದ್ದಾರೆ. ಇದರಲ್ಲಿ ಏನ್ ವಿಶೇಷ ಅಂತ ಹೇಳಿದ್ರೆ, ರಣದೀಪ್ ಸಿಂಗ್ ಸುರ್ಜೇವಾಲಾ ರಾಜ್ಯಕ್ಕೆ ಬಂದಿದ್ದಾರೆ ಸರಿ, ಎಲ್ಲರ ಜೊತೆ ಮಾತನಾಡ್ತಾ ಇದ್ದಾರೆ ಖಾಸಗಿ ಹೋಟೆಲ್ನಲ್ಲಿ. ಬಟ್ ಈ ಸಂದರ್ಭದಲ್ಲಿ ಪರಮೇಶ್ವರ್ ಅವರು ಸಪರೇಟ್ ಆಗಿ ಮಾತುಕತೆಯನ್ನು ನಡೆಸಿದ್ದಾರೆ. ಇದು ಕುತೂಹಲಕ್ಕೆ ಕಾರಣವಾಗಿರುವಂತದ್ದು. ನಿನ್ನೆ ರಾತ್ರಿ ಸುರ್ಜೇವಾಲಾ ಅವರನ್ನ D C M D K Shivakumar ಅವರು ಭೇಟಿಯಾಗಿದ್ರು. ಡಿ ಕೆ ಶಿವಕುಮಾರ್ ಅವರ ಭೇಟಿ ಬೆನ್ನಲ್ಲೇ ಸುರ್ಜೇವಾಲಾ ಭೇಟಿಯಾಗಿದ್ದಾರೆ ಈಗ ಪರಮೇಶ್ವರ್. ಸೊ ಈಗ ಪರಮೇಶ್ವರ್ ಅವರ ಭೇಟಿ ಇದೆಯಲ್ವಾ, ಇದು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಈ ಸಪರೇಟ್ ಸಪರೇಟ್ ಆಗಿ ಯಾಕೆ ಭೇಟಿ ಆಗ್ತಾ ಇದ್ದಾರೆ, ಕಾಂಗ್ರೆಸ್ನಲ್ಲಿ ಏನ್ ನಡೀತಾ ಇದೆ ಅನ್ನುವ ಪ್ರಶ್ನೆ. ರಾಜ್ಯ ಕಾಂಗ್ರೆಸ್ನ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಈಗ ರಾಜ್ಯಕ್ಕೆ ಬಂದಿದ್ದಾರೆ. ಬಂದು ಒಂದಿಷ್ಟು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಇದಲ್ಲದೆ ಪಕ್ಷದ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂತೆ, ಸಂಘಟನೆಗೆ ಸಂಬಂಧಪಟ್ಟಂತೆ ಮೀಟಿಂಗ್ಗಳನ್ನ ಮಾಡ್ತಾರೆ, ಮಾಡ್ಲಿ. ಬಟ್ ಈಗ ಕುತೂಹಲಕ್ಕೆ ಏನ್ ಕಾರಣವಾಗ್ತಾ ಇದೆ ಅಂತ ಹೇಳಿದ್ರೆ, ನಿನ್ನೆ ರಾತ್ರಿ D C M D K Shivakumar ಅವರು ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರನ್ನ ಭೇಟಿಯಾಗಿದ್ರು. ಅದಾದ ಬೆನ್ನಲ್ಲೇ ಈಗ ಪರಮೇಶ್ವರ್ ಅವರು ಕೂಡ ಭೇಟಿಯಾಗಿರುವಂತದ್ದು ಸಪರೇಟ್ ಆಗಿ ಇದು ಕುತೂಹಲಕ್ಕೆ ಕಾರಣವಾಗಿದೆ. ಕಾರಣ ಯಾಕೆ ಅಂತ ಹೇಳಿದ್ರೆ, ಈ ಹಿಂದೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಒಂದು ಮೀಟಿಂಗ್ಗೆ ಮುಂದಾಗಿದ್ರು, ಎಸ್ ಸಿ ಎಸ್ ಟಿ ಸಮುದಾಯದ ಶಾಸಕರು ಮತ್ತು ಸಚಿವರದ್ದು. ಆ ಮೀಟಿಂಗ್ ಅನ್ನ ಕ್ಯಾನ್ಸಲ್ ಮಾಡಿಸಿದ್ ಯಾರು ಅಂತ ಹೇಳಿದ್ರೆ D C M D K Shivakumar ಅವರು. ಯಾರ ಮೇಲೆ ಆ ರೀತಿಯಾಗಿ ಕ್ಯಾನ್ಸಲ್ ಮಾಡಿಸಿದ್ದು ಯಾಕೆ ಅಂತ ಹೇಳಿದ್ರೆ, ಆಗ ಪರಮೇಶ್ವರ್ ಅವರು ಏನಾದ್ರೂ ಸಪರೇಟ್ ಆಗಿ ಮೀಟಿಂಗ್ ನಡೆಸ್ಬಿಟ್ರೆ ಬೇರೆ ಸಂದೇಶ ಹೋಗುತ್ತೆ ಅನ್ನುವ ರೀತಿಯಲ್ಲಿ ಮಾತನಾಡಿದ್ರು. ಬಟ್ ಯಾವತ್ತೂ ಕೂಡ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಡಿ ಸಿ ಎಂ ಪರವಾಗಿ ಇರುವಂತಹ ವ್ಯಕ್ತಿ. ಇಂತಹ ವ್ಯಕ್ತಿಯನ್ನ ಈಗ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಭೇಟಿಯಾಗಿರುವಂತದ್ದು, ಏನೆಲ್ಲ ಚರ್ಚೆ ನಡೆಸಿದ್ದಾರೆ, ಇದು ಕೂಡ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ರಾಜ್ಯದಲ್ಲಿ ಅವಧಿ ಪೂರ್ವ ಮುಂಗಾರು ಮಳೆ ಅಬ್ಬರಿಸ್ತಾ ಇದೆ. ಮೇ ಮೂವತ್ತು ಮೂವತ್ತೊಂದರಂದು ಮಹತ್ವದ ಸಭೆಯನ್ನ ಕರೆದಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಡಿಸಿ, ಸಿಇಒ, ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಗಳ ಜೊತೆ ಸಿಎಂ ಸಿದ್ದರಾಮಯ್ಯನವರ ಸಭೆ ಇದೆ. ರಾಜ್ಯದಲ್ಲಿ ಭಾರೀ ಮಳೆಯಾಗ್ತಾ ಇರುವ ಕಾರಣಕ್ಕಾಗಿ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗ್ತಾ ಇದೆ. ಇವತ್ತು ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ ಸಿದ್ದರಾಮಯ್ಯನವರು. ಸದ್ಯಕ್ಕೆ ಪರಿಸ್ಥಿತಿ ಹೇಗಿದೆ, ಯಾವೆಲ್ಲ ಕ್ರಮಗಳನ್ನ ತೆಗೆದುಕೊಳ್ಬೇಕ ತೆಗೆದುಕೊಳ್ಳಲಾಗಿದೆ, ತೆಗೆದುಕೊಳ್ಳಬೇಕು. ಮಳೆ ಹಾನಿ, ಪ್ರವಾಹ ಪೀಡಿತ ಪ್ರದೇಶಗಳ ಭೇಟಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಅಲ್ಲಿನ ಪರಿಸ್ಥಿತಿಯನ್ನ ಸಮಗ್ರವಾಗಿ ಅವಲೋಕಿಸಬೇಕು. ಜಿಲ್ಲಾ ಉಸ್ತುವಾರಿಗಳಿಗೆ ಸಿಎಂ ಸಿದ್ದರಾಮಯ್ಯನವರು ಸೂಚನೆಯನ್ನ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಮುಂಗಾರು ಮಳೆಯ ಅಬ್ಬರ ಜೋರಾಗಿದೆ. ರಾಜ್ಯದಾದ್ಯಂತ ಸಾಕಷ್ಟು ಮಳೆಯಾಗ್ತಾ ಇದೆ. ರಾಜಧಾನಿ ಬೆಂಗಳೂರು ಹಾದಿಯಾಗಿ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗ್ತಾ ಇದೆ. ಇದರ ನಡುವೆ ಸಿಎಂ ಸಿದ್ದರಾಮಯ್ಯನವರು ಒಂದು ಸಭೆಗೆ ಮುಂದಾಗಿರುವಂತದ್ದು. ಮೂವತ್ತು ಮೂವತ್ತೊಂದರಂದು ಮಹತ್ವದ ಸಭೆಯನ್ನ ಕರೆದಿದ್ದಾರೆ. ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಗಳ ಜೊತೆ ಸಭೆ ಇದೆಯಂತೆ. ಆ ಸಭೆಯಲ್ಲಿ ಸದ್ಯದ ಪರಿಸ್ಥಿತಿಯ ಬಗ್ಗೆ ಜೊತೆಗೆ ಏನೆಲ್ಲ ಕ್ರಮಗಳನ್ನು ತೆಗೆದುಕೊಳ್ಬೇಕು, ಮುಖ್ಯವಾಗಿ ಪ್ರತಿ ಬಾರಿ ಕೂಡ ಉತ್ತರ ಕರ್ನಾಟಕ ಭಾಗದಲ್ಲಿ ಪ್ರವಾಹದ ಪರಿಸ್ಥಿತಿ ಬರುತ್ತೆ ಕೃಷ್ಣಾ ನದಿಯ ಕಾರಣಕ್ಕಾಗಿ. ಅಲ್ಲಿ ಗಂಜಿ ಕೇಂದ್ರಗಳನ್ನ ಓಪನ್ ಮಾಡುವಂತ ನಿಟ್ಟಿನಲ್ಲಿ, ಜೊತೆಗೆ ಜನರನ್ನ ಸ್ಥಳಾಂತರ ಮಾಡುವ ನಿಟ್ಟಿನಲ್ಲಿ ಏನಾದರೂ ಕ್ರಮಗಳನ್ನು ತೆಗೆದುಕೊಳ್ಬೇಕಾ, ಅದ್ರ ಬಗ್ಗೆ ಒಂದು ವರದಿಯನ್ನು ಕೊಡಿ ಅಂತ ಕೇಳಿ ಸಿಎಂ ಸಿದ್ದರಾಮಯ್ಯನವರು ಈಗಾಗಲೇ ಒಂದಿಷ್ಟು ಸೂಚನೆಗಳನ್ನ ಕೊಟ್ಟಿದ್ದಾರೆ. ಇದಾಗಿತ್ತು ಈವರೆಗಿನ ಸುದ್ದಿ. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.